ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಎಲ್ಲೋ ಹೋಗಿದ್ರಿ, ವಾಪಸ್ಸು ಮನೆಗೆ ಬರ್ತಾ ಇದ್ದೀರಿ. ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಕೊನೆ ತನಕ ನೋಡಿ, ಒಂದು ಲೈಕ್ ಮಾಡಿ. ಇವಾಗ ಮನೆಗೆ ಹೋಗ್ತಾ ಇದ್ದೀರಿ. ನಾವು ಹಂಗೆ ಸಂತೆ ಇತ್ತಲ್ಲಿ ಜೋಳ ಎಲ್ಲ ತಗೊಂಡಿದ್ದೀರಿ.
E S
Pipes.
Pipes pipes ಹೆಂಗಾಗುತ್ತೆ ಪಾಪ? ಏ ಸರಿ ಇರ್ರಿ, ನನ್ನ spelling ಸರಿ Spelling ಹೇಳ್ತೀನಿ
P I E P S pipe.
ಏನು ಎಲ್ಲೆಲ್ಲೆಲ್ಲಿ ನೋಡಿ ಓದ್ ಓದ್ತಾ ಇದೀಯಾ?
ಇರ್ರಿ. ಸುಮ್ಮನೆ ಇರ್ರಿ ಸ್ವಲ್ಪ ಹೊತ್ತು. ನಾನು ಸ್ಪೆಲ್ಲಿಂಗ್ ಹೇಳ್ತೀನಿ ಕೇಳ್ರಿ ಅದನ್ನೊಂದು.
ಹಾಂ,
A to B hotel name Bhuvana one point Bhuvana one point.
ಏ friends, ಮನೆಗೂ ನಾವಂತೂ ಬೆಳಗ್ಗೆ ಹೋಗಿದ್ದು, ಬರೋಷ್ಟೊತ್ತಿಗೆ ನೋಡಿ ಆರು ಗಂ ಐದೂವರೆ ಆಯಿತು ಮನೆಗೆ ಬರೋಷ್ಟೊತ್ತಿಗೆ. ಎಲ್ಲೋ ಒಂದು ಎಲ್ಲೋ ಒಂದು ಅಲ್ಲ, ನಮ್ಮ ಅತ್ತಿಗೆಯವ್ರ ಅಮ್ಮ ತೀರೋಗಿದ್ದಿದ್ದು, ಪಾಪ ಸಾವಕ್ಕೆ ಹೋಗಿದ್ದಿದ್ದು. ಅದೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ನಾನು. ಇವಾಗ ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿಕೊಂಡ್ರಿ. ನನ್ನ ಮಕ್ಕಳು ನೋಡಿ ಏನು ಕಾಟ ಕೊಡ್ತಾ ಇದ್ದಾರೆ ಅಂತ. ಸ್ನಾನ ಮಾಡಿಕೊಂಡು ಅಡುಗೆ ಏನೂ ಮಾಡಿಲ್ಲ, ಸಾಂಬಾರಿತ್ತು, ಅದಕ್ಕೆ ಮುದ್ದೆ ಮಾಡ ಮುದ್ದೆ ಅನ್ನ ಮಾಡೋಣ ಅಂತ ಸುಮ್ಮನೆ ಅದೇ. ಇಬ್ಬರು ನೋಡಿ ಯಾವ ಥರ ತಲೆ ಬಾಚ್ತಾ ಇದ್ದಾರೆ ಅಂತ. ಸುಮ್ಮನೆ ಇಡ್ತಾ ಇಲ್ಲ, ಆರ್ಲಿ ಬಿಡು ಅಂದ್ರೂ ಒಬ್ಬೊಬ್ರು ಒಂದೊಂದು ಕಡೆ. ಇವಳು ಸ್ವಲ್ಪ ಹೊತ್ತು ಬಾಚ್ತಾಳೆ, ಮತ್ತು ಇನ್ನೊಬ್ಳು ಬರ್ತಾಳೆ. ಇಬ್ಬರು ಇಬ್ಬ ಒಬ್ಬೊಬ್ಬರು ಒಂದೊಂದು ಕಡೆ ಹಿಡ್ಕೊಂಡು ಬಾಚ್ತಾರೆ. ನನಗಂತೂ ತಲೆನೋವೇ ಬಂದ್ಬಿಡ್ತು. ಬೇಡ ಬಿಡ್ರಿ ಸಾಕು ಅಂದ್ರೂ ಬಿಟ್ಟೇ ಇಲ್ಲ, ಬಾಚ್ತಾನೇ ಇದ್ದಾರೆ. ಬಿಡ್ರಿ ಸಾಕು, ಇನ್ನು ಒಣಗಬೇಕು ಅಂದ್ರೂ ಇಲ್ಲ, ನಾವು ಎರಡು ಜಡೆ ಹಾಕ್ತೀರಿ ಅಂತ ಒಬ್ಬೊಬ್ರು ಒಂದೊಂದು ಕಡೆ ಬಾಚ್ತಾ ಇದ್ದಾರೆ. ಹೋಮ್ವರ್ಕ್ ಇತ್ತು, ಹೋಮ್ವರ್ಕು ಮಾಡ್ಕೊಂಡಿಲ್ಲ. ಟಿ ವಿ ಆನ್ ಮಾಡಿಬಿಟ್ಟು ನಾನು ತಲೆ ಆರಿಸ್ಕೊಳ್ಳೋಣ ಅಂತ ತಲೆ ಸ್ನಾನ ಮಾಡ್ಕೊಂಡು ಬಂದು ಕೂತ್ಕೊಂಡೆ. ಕಾಳು ಇತ್ಕ್ತಾ ಇದ್ದೀನಿ, ಅವರೆಕಾಳು, ಆದ್ರೂ ಇತ್ಕಕ್ಕೆ ಬಿಟ್ಟಿಲ್ಲ. ಫೈನಲಾಗಿ ತೋರಿಸ್ತೀನಿ ಬನ್ನಿ. ಹೇಗಿದೆ? ಸೂಪರಾಗಿದೆಯಲ್ಲ, ಚೆನ್ನಾಗಿ ಹಾಕಿದ್ದಾರೆ ಫೈನಲಾಗಿ. ಫ್ರೆಂಡ್ಸ್, ಮತ್ತೆ ನಾನು ವಿಡಿಯೋ ಬೆಳಗ್ಗೆ ಸ್ಟಾರ್ಟ್ ಮಾಡಿದೆ, ಇನ್ನೇನು ನಾ ಮಾರನೇ ದಿನ ಸ್ಟಾರ್ಟ್ ಮಾಡಿದೆ ವಿಡಿಯೋ. ಫ್ರೆಂಡ್ಸ್, ಇವಾಗ ಮಾರನೇ ದಿನ ಬೆಳಗ್ಗೆ ಇತ್ಕೊಂಡ್ಬೇಳೆ ಸಾರು ಮತ್ತು ಚಪಾತಿ ಮಾಡಬೇಕು. ಸಾರೆಲ್ಲ ರೆಡಿ ಮಾಡಿಟ್ಬಿಟ್ಟು ಎಲ್ಲ ಎದ್ದಿದ್ದು ಲೇಟೇನೆ. ಮಕ್ಕಳಿಗೆ ಇನ್ನು ದಸರಾ ಹಾಲಿಡೇಸು, ಅದಕ್ಕೆ ಅನ್ನನೂ ಒಂದೇ ಸರಿ ಮಾಡಿಬಿಡೋಣ ಅಂತ ನೋಡಿ ಇವರು ವೀಡಿಯೋ ನೋಡ್ತಾನೆ ಇರ್ತಾರೆ. ನನ್ನ ವೀಡಿಯೋ ವ್ಲಾಗ್ ಮಾಡೋಕ್ಕೆ ಬಿಡಲ್ಲ. ಯಾವಾಗ ನೋಡಿದ್ರು ಇನ್ನೂ ರಜಾ ಅಲ್ಲ, ಟಿ ವಿ ಆನಲ್ಲೇ ಇರುತ್ತೆ. ಇವ್ರದ್ದಂದರೆ ವೀಡಿಯೋಗಳು ಅವರು ಅಕ್ಕ ಮಗಳು ಎಲ್ಲ ತೋರಿಸ್ತಾ ಇರ್ತಾರೆ. ಇವ್ರದ್ದೇ ವೀಡಿಯೋ ಜಾಸ್ತಿ ನೋಡ್ತಾನೆ ಇರ್ತಾರೆ. ಓ ಸರ್, ನಿಮ್ಮ ವೀಡಿಯೋ ನೋಡ್ತಾ ಇರ್ತೀರಿ, ನೀವು ನೋಡಿದ್ರೆ ಅಕಸ್ಮಾತು ಗೊತ್ತಾಗುತ್ತೆ ನಿಮಗೆ ನಮ್ಮ ವ್ಲಾಗು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇವಾಗ ಸಾಂಬಾರೆಲ್ಲ ರೆಡಿ ಮಾಡಬೇಕು. ಇದ್ಕಿನ ಬೇಳೆ ಸಾಂಬಾರೆಲ್ಲ ಏನೂ ಶೇರ್ ಮಾಡ್ಕೊಂಡಿಲ್ಲ, ಎಲ್ಲ ವೀಡಿಯೋಗಳಲ್ಲೂ ಹಾಕಿದ್ದೀನಿ. ಫ್ರೆಂಡ್ಸ್, ಇವಾಗ ಮಸಾಲೆ ರುಬ್ಕೊಳಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟಮಾಟ ಎಲ್ಲ ಕಟ್ ಮಾಡಿಕೊಂಡು ಮಸಾಲೆ ಎಲ್ಲ ರೆಡಿ ಮಾಡ್ಕೋಬೇಕು. ಇನ್ನೇನು ತುಂಬಾ ಟೈಮ್ ಆಗಿಬಿಟ್ಟಿದೆ, ಯಾಕಂದರೆ ರಜಾ ಅಲ್ವಾ, ಬೇಗ ತಿಂಡಿ ತಿಂತಾಯಿದ್ರು ಆದ್ರೂ ಕೇಳೋಕ್ಕೋಗಲ್ಲ, ಟಿ ವಿ ನೋಡಿಕೊಂಡು ಆಟಾಡ್ಕೊಂಡು ಇದ್ಬಿಡ್ತಾರೆ. ಬೇಗ ಬೇಗ ಇವಾಗ ಸಾಂಬಾರು ರೆಡಿ ಮಾಡಿಬಿಟ್ಟು ಚಪಾತಿ ಮಾಡಿಕೊಡ್ಬೇಕು. ಚಪಾತಿ ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಇನ್ನೇನು ಕೆಲಸ ಇಲ್ಲ ಇವತ್ತು. ಇವತ್ತು ಸೋಮವಾರ ಪೂಜೆ ಏನೂ ಮಾಡೋಂಗಿಲ್ಲ, ಪೂಜೆ ಮಾಡಿಲ್ಲ. ಫ್ರೆಂಡ್ಸ್, ಸಾಂಬಾರೆಲ್ಲ ರೆಡಿ ಮಾಡಿಬಿಟ್ಟು ಇವಾಗ ಚಿಕ್ಕೋಳಿಗೆ ಫಸ್ಟು ಹಶುವು ಅಂದ್ಲು. ಸಾಂಬಾರಿನ್ನ ಕುದಿಬೇಕು, ಕುದೀತಾನೇ ಇದೆ, ನನಗೆ ಹಶುವಾಗ್ತಾಯಿದೆ, ಚಪಾತಿ ಮಾಡಿಕೊಡು ಅಂದ್ಲು. ಅವಳಿಗೆ ಮಾತ್ರ ಬೇಗ ಬೇಗ ಚಪಾತಿ ಮಾಡಿಕೊಟ್ಬಿಟ್ಟು ಇವಾಗ ಇನ್ನೂ ಸಾಂಬಾರು ಕುದಿಬೇಕು, ಅದಕ್ಕೆ ಸ್ವಲ್ಪ ಸ್ವಲ್ಪ ಸಾಂಬಾರು ಹಾಕ್ಕೊಟ್ಟೆ. ಸಾಂಬಾರು ಮಾತ್ರ ತುಂಬ ಚೆನ್ನಾಗಿದೆ. ಕಾಳೆಲ್ಲ ಮೂರು ಟೈಮ್ಗೂ ಆಗುತ್ತೆ ಅಂತ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಇಟ್ಬಿಟ್ಟಿದ್ದೀನಿ. ಇನ್ನು ಸಾಯಂಕಾಲವರೆಗೂ ಸಾಂಬಾರೇ ಮಾಡೋಕ್ಕೆ ಹೋಗಲ್ಲ. ಟೈಮ್ ಟೈಮು ಮಾಡೋಕ್ಕೂ ನನಗೆ ಯಾಕೋ ಒಂದೊಂದು ಸಾರಿ ಬೋರ್ ಆಗುತ್ತೆ. ಒಂದೊಂದು ಸಾರಿ ಮಕ್ಕಳು ಸ್ಕೂಲ್ಗೆ ಹೋದರೆ ಮಾತ್ರ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಸಾಂಬಾರು, ಮತ್ತು ರಾತ್ರಿಗೆ ಬೇರೆ ಮಾಡ್ತೀನಿ. ಚಪಾತಿ ಎಲ್ಲ ರೆಡಿ ಮಾಡಿಕೊಟ್ಟೆ. ಫಸ್ಟು ಚಿಕ್ಕವಳಿಗೆ ಮಾಡಿಕೊಟ್ಬಿಟ್ಟೆ, ಅವಳಿಗೆ ಹಶುವು ಹಶುವು ಅಂದ್ಲು, ಅದಕ್ಕೋಸ್ಕರ. ಆಮೇಲೆ ಫ್ರೆಂಡ್ ಚಪಾತಿ ಎಲ್ಲ ಮಾಡಿದ್ದಾಯಿತು. ಮ್ಯೂಟ್ ಮಾಡನೆ ಮ್ಯೂಟ್ ಮಾಡೇ ವಾಯ್ಸ್ ಓವರ್ ಕೊಡಬೇಕು, ಯಾಕಂದರೆ ಟಿ ವಿ ನೋಡ್ತಾರೆ ನೋಡ್ತಾನೆ ಇರ್ತಾರೆ. ಹೋಮ್ವರ್ಕ್ ಬರಿತಾ ಇದ್ರೂ ಅಷ್ಟೇ ಟಿ ವಿ ಆನ್ ಮಾಡಿಕೊಂಡೇ ಇಟ್ಕೊಂಡು ಹೋಮ್ವರ್ಕ್ ಬರೀತಾರೆ. ವಾಯ್ಸ್ ಓವರ್ ಕೊಡಲೇಬೇಕು. ಸಾಂಬಾರಿಗೆ ಚಪಾತಿಗೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ದರೆ ಕೊನೆ ತನಕ ನೋಡಿ, ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಮಕ್ಕಳನ್ನ ಟ್ಯೂಷನ್ಗೆ ಬಿಟ್ಬಿಟ್ಟು ಬರಬೇಕು. ಹಾಗೆ ಇವಾಗ ಮಧ್ಯಾಹ್ನ ಪ್ರಾಜೆಕ್ಟ್ ವರ್ಕ್ ಮಾಡಬೇಕು ಅಂದ್ಬಿಟ್ಟು.
ಫ್ರೆಂಡ್ಸ್, ಪ್ರಾಜೆಕ್ಟ್ ಎಲ್ಲ ತಗೊಬರೋಕ್ಕೆ ಅಂಗಡಿಗೆ ಹೋಗಿದ್ರು, ಹಂಗೆ ಬೇಕ್ರಿಗೆ ಹೋಗಿದ್ರು. ಟಿ ವಿ ಸೌಂಡ್ ಕಡಿಮೆ ಕುಚಿನಿ, ಟಿ ವಿ ಸೌಂಡ್ ಬರ್ತಾ ಇದೆ. ತುಂಬಾ ಇಷ್ಟ. ನಾವು ಚಿಕ್ಕ ಮಕ್ಕಳಿದ್ದಾಗ ಪಪ್ಪರ್ಮೆಂಟ್ ಬರ್ತಾ ಇತ್ತು, ವೈಟ್ ಕಲರ್ದು, ಇಷ್ಟಿಷ್ಟು ದಪ್ಪ ಬರೋದು, ಒಂದು ರೂಪಾಯಿಗೆ ನಾಲ್ಕಲ್ಲ ಫ್ರೆಂಡ್ಸ್. ಯಾರೆಲ್ಲ ತಿಂದಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ಯಾರಿಗೆಲ್ಲ ಇಷ್ಟ ಇದ್ದಾಗ ಅಂಗಡಿಯಲ್ಲಿ ಮಾರ್ತಾಯಿದ್ರು, ಒಂದು ರೂಪಾಯಿಗೆ ತಗೊಳ್ತೀನಿ ರೀ. ಇವಾಗ ಇದೊಂದು ಐದು ರೂಪಾಯಿ, ಹತ್ತು ರೂಪಾಯಿ. ಇವಾಗೂ ಅದೇ ಟೇಸ್ಟ್ ಇರುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಪ್ರಾಜೆಕ್ಟ್ ಎಲ್ಲ ಮಾಡಬೇಕು ಅಂತ ಇವಾಗ ಇದೆಲ್ಲ ತಗೊಬಂದಿದ್ದಾರೆ. ತುಂಬಾ ಹೋಮ್ವರ್ಕ್ ಇದೆ ಪಾಪ, ತುಂಬಾ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ. ಇಲ್ಲ ಅವಳು ಟಿ ವಿ ನೋಡಿ ಫ್ರೆಂಡ್ಸ್, ಇಷ್ಟೇ ಇದ್ದಾವೆ. ಇದೆಷ್ಟು ಐದು ರೂಪಾಯಿ. ಆದರೆ ಒಂದು ರೂಪಾಯಿಗೆ ಇಷ್ಟೇ ಕೊಡೋರು ಅವಾಗ. ಅದು ದೊಡ್ಡ ದಪ್ಪ ದಪ್ಪ ಇರೋದು. ಸವಿ ಸವಿ ನೆನಪು. ಯಾರಿಗೆಲ್ಲ ನೆನಪಿದೆಯೋ ಕಮೆಂಟಲ್ಲಿ ತಿಳಿಸಿ.
ಇವಾಗ ಮಕ್ಕಳೆಲ್ಲ ಟ್ಯೂಷನ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇಲ್ಲೇ ಹತ್ರದಲ್ಲೇ ಎಲ್ಲ ಕರ್ಕೊಂಡು ಹೋಗೋದು. ಅವಳು ರೆಡಿ ಆಗ್ತಾ ಇದ್ದಾಳೆ, ಅವಳು ತಲೆ ಬಾಚ್ಕೊಂಡು ರೆಡಿ ಆಗ್ತಾ ಇದ್ದಾಳೆ ಅಂತ ಚಿಕ್ಕವಳು ಕನ್ನಡಿಯಲ್ಲಿ ನೋಡಿಕೊಂಡು ರೆಡಿ ಆಗ್ತಾ ಇದ್ದಾರೆ. ಇದು ಯಾವುದ್ರಲ್ಲೋ ಅಂತ ಗೊತ್ತಿಲ್ಲ, ವೀಡಿಯೋ ಮಾಡಿದೆ ಸ್ಲೋ ಮೋಷನಲ್ಲಿ ತುಂಬಾ ಸೂಪರಾಗಿತ್ತು. ಅದಕ್ಕೆ ಇದು ಒಂದು ಆ್ಯಡ್ ಮಾಡಿದೆ. ನನ್ನ ಮಗಳು ರಿಟರ್ನ್ ಮಾಡ್ತಾಳೆ, ಎಷ್ಟು ಸೂಪರಾಗಿ ಕಾಣಿಸ್ತಾಳೆ ನೋಡಿ. ನನಗಂತೂ ತುಂಬಾ ಇಷ್ಟ ಆಗಿತ್ತು. ಅದಕ್ಕೆ ಇದನ್ನು ತುಂಬ ನಿಧಾನವಾಗಿ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ ವಿಡಿಯೋ ಇದು. ನನಗಂತೂ ತುಂಬ ಇಷ್ಟ ಆಯಿತು ಅವಳು ರಿಟರ್ನ್ ಮಾಡಿ ತಿರ್ಕೊಂಡು ಹೋಗೋದು. ಓಕೆ ಫ್ರೆಂಡ್ಸ್, ಇವಾಗ ಮಕ್ಕಳನ್ನ ಟ್ಯೂಷನಲ್ಲಿ ಬಿಟ್ಬಿಟ್ಟು ಬಂದು ಮತ್ತೆ ಸಿಗ್ತೀನಿ.
ಕೃತಿಕಾ ಬಾಯ್ ಮಾಡು, ಹಾಯ್ ಮಾಡು. ಎಲ್ಗೋಗ್ತಾ ಇದೆಯಾ? ಎಲ್ಗೋಗ್ತಾ ಇದೀಯ ಹೇಳು? ಎಲ್ಗೋಗ್ತಾ ಇದೀಯ?
ನಾನು ಏನು ಮಾಡಲ್ಲ, ಸುಮ್ಮನೆ ಬಾ.
ಎಲ್ಗೋಗ್ತಾ ಇದೀಯ ಹೇಳು? ಅವಳಿಗೆ ಟ್ಯೂಷನ್ಗೆ ಹೋಗ್ಬೇಕು ಅಂದರೆ ಕೋಪ ಫ್ರೆಂಡ್ಸ್.
ನಾನು.
ಅವಳಿಗೆ ಟ್ಯೂಷನ್ಗೆ ಹೋಗ್ಬೇಕು ಅಂದರೆ ಕೋಪ. ಲೈಟ್ ಹೆಂಗೆ ಟಾರ್ಚ್ ಆನ್ ಆಯ್ತು ಚಿನ್ನಿ? ಟಾರ್ಚ್ ಹೆಂಗೆ ಲೈಟ್ ಆನ್? ಫ್ರೆಂಡ್ಸ್, ಬಟ್ಟೆ ಒಣಗಾಕಿದ್ದೆ ಮೇಲೆ ಮರ್ತೇ ಬಿಟ್ಟಿದ್ದೀನಿ. ಅದು ಯಾವುದೋ ಎರಡು ವೀಡಿಯೋ ಕಾಪಿ ರೈಟ್ ಬಂದಿತ್ತು, ಅದನ್ನು ಚೆಕ್ ಮಾಡ್ಕೊಂಡಿದ್ದು, ಅದನ್ನು ರಿಮೂವ್ ಮಾಡ್ಕೊಂಡಿದ್ದೆ. ಮಳೆ ಬಂದ್ಬಿಟ್ಟು ಟ್ಯೂಷನ್ಗೆ ಬಿಟ್ಬಿಟ್ಟು ಬಂದು ಮಕ್ಕಳನ್ನ ಫೋನ್ ನೋಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀನಿ. ಮಳೆ ಜೋರು ಮಳೆ, ಬಟ್ಟೆ ಎಲ್ಲ ನೆಂದೋಯ್ತು. ನೋಡಿ ಎಷ್ಟು ಜೋರಾಗಿ ಬರ್ತಾಯಿದೆ ಮಳೆ, ತೋರಿಸ್ತೀನಿ. ಎಷ್ಟು ಜೋರು ಮಳೆ, ವಾ, ಬಟ್ಟೆ ಎಲ್ಲ ನೆಂದೋಯ್ತು. ಎರಡು ಮೂರು ಬಟ್ಟೆ ಎತ್ಕೊಬರೋಣ ಹೋದರೆ ನಾನೇ ನೆಂದೋದೆ. ಚಳಿ ಚಳಿ ಆಗ್ತಾಯಿದೆ. ಒಂದು ಎರಡು ಶರ್ಟ್ ಎತ್ಕೊಂಡೆ, ನೆಲನ ಹೋಗ್ಲಿ ಇದ್ದೋಗ್ಲಿ, ಎತ್ಕೊಬಂದು ತ್ಯಾಮ ಬಟ್ಟೆ ಹಾಕಿದ್ರೇನು ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು. ಏನೋ ಗೊತ್ತಿಲ್ಲ, ಬೆಳಗ್ಗೆ ಸ್ಕೂಲ್ ಇದ್ದರೆ ಮಕ್ಕಳನ್ನ ಸ್ಕೂಲ್ಗೆ ಬಿಟ್ಬಿಟ್ಟು ಬಂದು ಕರ್ಕೊಂಬರೋ ಹೋಗಿ ಮಧ್ಯಾಹ್ನ ಹೋಗಿ ಬಟ್ಟೆ ಎತ್ಕೊಬಂದ್ಬಿಡ್ತೀನಿ. ಇವತ್ತು ಮನೆಯಲ್ಲೇ ಇದ್ದಾರೆ ಮಕ್ಕಳು, ಬಟ್ಟೆ ಒಣಗಾಕಿದ್ದಿದ್ದೆ ಮರೆತು ಬಿಟ್ಟಿದ್ದೀನಿ. ಅಯ್ಯೋ ಪರವಾಗಿಲ್ಲ, ನಾಳೆ ಮಧ್ಯಾಹ್ನ ಎತ್ಕೊಂಡ್ಬಿಡ್ತೀನಿ. ಅಂದರೆ ಜೋರು ಮಳೆ, ಫುಲ್ಲು ನೆಂದೋಗುತ್ತೆ ಬಟ್ಟೆ. ಮಿಷಿನ್ಗೆ ಹಾಕಿರೋದಲ್ಲ, ಫುಲ್ಲು ಅರ್ಧ ಮುಕ್ಕಾಲು ವಾಲ ಡ್ರೈ ಆಗಿರುತ್ತೆ ಮಿಷಿನಲ್ಲೇ, ಏನು ಮಾಡೋಕ್ಕೂ ಆಗಲ್ಲ. ನಾಳೆ ಬಿಸಿಲು ಬಂದರೆ ಮಧ್ಯಾಹ್ನ ಬೇಗ ತಗೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಸಾಂಬಾರು ಏನೂ ಮಾಡೋಂಗಿಲ್ಲ, ಅದೇ ಸಾಂಬಾರು ಇದೆ, ಹಿಟ್ಟಿನ ಬೇಳೆ ಸಾರು ಬೆಳಗ್ಗೆದು. ಇವಾಗ ದೋಸೆಗೆ ನೆನೆಸಿದ್ದೀನಿ. ದೋಸೆಗೆ ರಿಬ್ಬಕ್ಕೆ ಬಿಡಬೇಕು, ಮಕ್ಕಳು ಟ್ಯೂಷನಿಂದ ಕರ್ಕೊಬರ್ಬೇಕು. ಜೋರು ಮಳೆ, ಅಬ್ಬಾ, ಎರಡು ಹನಿ ಬಿದ್ದಿದ್ದಷ್ಟೇ ಮೈ ಮೇಲೆ, ತುಂಬ ಚಳಿ ಆಗ್ತಾಯಿದೆ. ಓಕೆ ಫ್ರೆಂಡ್ಸ್, ದೋಸೆ ಹಿಟ್ಟೆಲ್ಲ ರುಬ್ಬಿಕ್ಬಿಟ್ಟು ಮತ್ತೆ ಸಿಗ್ತೀನಿ.
ಮಕ್ಕಳು ಟ್ಯೂಷನಿಂದ ಬಂದು ಹೋಮ್ವರ್ಕ್ ಮಾಡ್ತಾವ್ರೆ. ಪ್ರಾಜೆಕ್ಟ್ ಐತೆ, ಪ್ರಾಜೆಕ್ಟ್ ಮಾಡ್ತಾವ್ರೆ. ಜಾಸ್ತಿನೇ ಐತೆ ಪಾಪ. ಒಂದೊಂದು ಸಬ್ಜೆಕ್ಟಲ್ಲೂ ಒಂದೊಂದು ಪ್ರಾಜೆಕ್ಟ್ ಕೊಟ್ಟವ್ರೆ. ಎಲ್ಲ ಕಟ್ ಮಾಡಿ ಆಣಿಸ್ಬೇಕು. ನೋಡಿ ಎಷ್ಟೊಂದು ತಗೊಂಬಂದಿದ್ದಾರೆ.
ನೋಡ್, ನಾನು ಮ್ಯಾಥ್ಸ್ ಮುಗಿಸಿರ್ತೀನಿ.
ಇಷ್ಟೆಲ್ಲ ಫ್ರೂಟ್ಸು, ವೆಜಿಟೇಬಲ್ಸು, ಜಂಕ್ ಫುಡ್ಡು ಎಲ್ಲನೂ. ಮ್ಯಾಥ್ಸ್ ಮುಗಿಸ್ಬಿಟ್ಟಾ? ಒನ್ ಟೈಮೇನಾ?
ಮ್ಯಾಥ್ಸ್ ಗೊತ್ತಿಲ್ಲ.
ಡೈರಿಯಲ್ಲಿ ಬರ್ದವ್ರಲ್ಲ.
ಇಲ್ಲ, ಹಾಕಿಲ್ಲ. ಒನ್ ಟೈಮ್ ಟೂ ಟೈಮ್ಸ್ ಅಂತ. ಅದಕ್ಕೆ ಫ್ರೆಂಡ್ನ ಕೇಳ್ತೀನಿ ಬೆಳಗ್ಗೆ. ಅದಕ್ಕೆ ಇಂಗ್ಲೀಷ್ ಬರ್ದಿದ್ದೀನಿ ನಾಳೆ ಆಯಿತು.
ನಾನು ನೋಡಿ ಹೇಳ್ತೀನಿ. ನೀನು ಅದು ಬರೀತಾ ಇರು, ನಾನು ನೋಡಿ ಹೇಳ್ತೀನಿ. ಮ್ಯಾಥ್ಸಾ? Tables one to ten. ಆಮೇಲೆ ಇದು ಮ್ಯಾಥ್ಸ್ ಇನ್ನ ಐತಲ್ಲ ಇಲ್ಲಿ ಒನ್ ಟು ಹಂಡ್ರೆಡ್ವರೆಗೂ.
ಒನ್ ಟೈಮ್ ಟೂ ಟೈಮ್ಸ್ ಅಂತ ಕೊಟ್ಟವ್ರ ಅಲ್ಲಿ. ಮಾರ್ನಿಂಗ್ ಅರ್ಥ ಆಗ್ತಾ ಇಲ್ಲ.
ಹಾಂ.
ಇದನ್ನ ಟೂ ಟೈಮ್ಸ್ ಆಗಿದ್ರೆ ಮತ್ತೆ ಈಗ ಬರ್ ಬರ್ದಿರ್ತೀನಲ್ಲ ಆ ಸ್ವಲ್ಪನ, ಟೂ ಟೈಮ್ಸ್ ಆಗಿದ್ರೆ ಮತ್ತೆ ಎರೇಸರ್ ಮಾಡಿ ಬರಿಬೇಕಲ್ಲ, ಅದಕ್ಕೆ ಬೆಳಗ್ಗೆ ನಾನು ಫ್ರೆಂಡ್ನ ಕೇಳ್ತೀನಿ.
ಹ್ಞೂ. ಹ್ಞೂ ಹ್ಞೂ.
ಕನ್ನಡ full sentence.
Okay friends, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಕೊನೆ ತನಕ ನೋಡಿ, ಒಂದು ಲೈಕ್ ಮಾಡಿ. Okay friends, bye bye.